ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮೆಂತ್ಯ bhath ಹೇಗೆ ಮಾಡೋದು ಅಂತ ನೋಡ್ತಿದ್ದೀವಿ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಅದಕ್ಕೇ ಸಾಸಿವೆ ಹಾಕ್ಕೊಬೇಕು. ಸಾಸಿವೆ ಹಾಕಿ ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆನ ಕುಟ್ಟಿ ಪುಡಿ ಮಾಡ್ಕೊಬೇಕು. ಬೇಕಿದ್ದರೆ ಲವಂಗನೂ ಹಾಕ್ಕೊಬೋದು. ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಅಷ್ಟೇ ಹಾಕಿರೋದು. ಹಾಕ್ಕೊಂಡು ಕ್ಲೀನಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರಬೇಕು ಸೈಡಲ್ಲಿ. ಈ ಸಾಸಿವೆ ಆದಮೇಲೆ ಅದನ್ನು ಅದಕ್ಕೆ ಅದನ್ನು ಹಾಕಬೇಕು. ಶುಂಠಿ, ಬೆಳ್ಳುಳ್ಳಿ ಇದೆಲ್ಲನೂ ಹಾಕಾದ್ಮೇಲೆ ಅದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಆಗಲಿ ಇದೇ ಥರ. ಇದು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇವೆರಡನ್ನೂ ಹಾಕಿ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಬೇಕು. ಅದು ಎಣ್ಣೆಲಿ ಕ್ಲೀನಾಗಿ ಫ್ರೈ ಆಗುತ್ತೆ, ಆ ಥರ ಮಾಡ್ಕೊಬೇಕು. ಇದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಹಾಕಿ ಈರುಳ್ಳಿನ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಈಗ ಇದಕ್ಕೇ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊ ಹಾಕ್ಕೊಬೇಕು. ಟೊಮೊಟೊ ಹಾಕಿ ಒಂದೆರಡು ಟೊಮೊಟೊ, ಎರಡಿಲ್ಲ ಮೂರು ಟೊಮೊಟೊ ಆಗುತ್ತೆ, ಅದನ್ನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಅದಕ್ಕೇ ಬಟಾಣಿ ಹಾಕ್ಕೊಬೋದು. ಬಟಾಣಿ ಬೇಕಿದ್ದರೆ ಹಾಕ್ಕೊಬೋದು, ಬೇಕಿದ್ದರೆ ಕಡಲೆ ಬೀಜನೂ ಹಾಕ್ಕೊತಾರೆ. ನಾನಿಲ್ಲಿ ಬಟಾಣಿ ಹಾಕಿದ್ದೀನಿ, ಬೇಕಿದ್ದರೆ ಹಂಗೆ ಬೇಕಿದ್ದರೂ ಮಾಡ್ಕೊಬೋದು, ಏನು ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ. ನಾನು ಹಾಕಿದ್ದೀನಿ ಅಷ್ಟೆ. ಹಾಕ್ಕೊಂಡು ಬಟಾಣಿ ಹಾಕಿ ಫ್ರೈ ಮಾಡಿ ಕ್ಲೀನಾಗಿ ಸ್ವಲ್ಪ ಅದು ಎಣ್ಣೆ ಇಟ್ಕೊಬೇಕು ಅದಕ್ಕೆ. ಆ ಥರ ಫ್ರೈ ಆದಮೇಲೆ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೆ ಕಟ್ ಮಾಡಿ, ಅದನ್ನು ಅದಕ್ಕೇ ಹಾಕಿಬಿಟ್ಟು ಫ್ರೈ ಮಾಡಬೇಕು. ಮೆಂತ್ಯ ಸೊಪ್ಪು ಹಾಕಿದಾಗ ಮುಚ್ಚಬಾರ್ದು, ಸ್ವಲ್ಪ ಮುಚ್ಚಿಬಿಟ್ರೆ ಏನಾಗುತ್ತೆ ಅಂದರೆ ಕೈ ಬಂದುಬಿಡುತ್ತೆ. ಸೊ ಅದಕ್ಕೇ ಮೆಂತ್ಯ ಸೊಪ್ಪು ಹಾಕಿ ಮುಚ್ಚಬಾರ್ದು. ಅದು ನನಗೆ ಎಣ್ಣೆಲೇ ಆ ಈರುಳ್ಳಿ ಟೊಮೊಟೊ ಇರುತ್ತಲ್ವ, ಅದರೊಳಗಡೆನೆ ಸ್ವಲ್ಪ ಕ್ಲೀನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಅದೊಂಚೂರು ಕುದಿಯೋ ಥರ ಬಂದಾಗ ಕುದಿಯುತ್ತೆ. ಅದು ಕುದಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಬೇಕು. ಮತ್ತು ನಾನಿಲ್ಲಿ ಚಿಕನ್ ಪೌಡ್ರು ಹಾಕಿದ್ದೀನಿ, ಹಾಕಿದರೆ ಹಾಕ್ಕೊಬೋದು, ಇಲ್ಲಾಂದರೆ ಆಪ್ಷನಲ್ ಅದು. ಚಿಕನ್ ಪೌಡ್ರು ಹಾಕಿದರೆ ಹಾಕಿ, ಇಲ್ಲಾಂದರೆ ಬೇಡ. ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕ್ಕೊಂಬಿಟ್ಟು ಅದನ್ನು ಮತ್ತೆ ಮಿಕ್ಸ್ ಮಾಡಿ ನೀರೆಷ್ಟು ಬೇಕು, ನೀವೆಷ್ಟು ಅಕ್ಕಿ ತೊಗೊಂಡಿರ್ತೀರ ಆ ಥರ ನೀರು ಹಾಕ್ಕೊಳ್ಳಿ. ಅಷ್ಟು ನೀರು ಒಂದು ಲೋಟ ತಗೊಂಡ್ರೆ ಅದಕ್ಕೆ ಎರಡು ಲೋಟ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಲೋಟ, ಎರಡು ಎರಡೂವರೆ ಲೋಟ ನೀರು ಹಾಕ್ಕೊಂಡಿದ್ದೀನಿ. ನಾನು ಒಂದೂವರೆ ಲೋಟ ಅಕ್ಕಿ ತಗೊಂಡಿದ್ದೆ. ಅದಕ್ಕೆ ನೀರು ಹಾಕ್ಬಿಟ್ಟು ಮತ್ತೆ ಕ್ಲೀನಾಗಿ ಬೇಯೋದಕ್ಕೆ ಬಿಡಿ. ಅದು ಫುಲ್ಲು ಮಳ್ಳು ಬಂದಮೇಲೆ ಅದಕ್ಕೇ ಬೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ ನಾನು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ ಅದೇ ಸಾಕು. ಅದು ಸ್ವಲ್ಪ ಅದು ಕ್ಲೀನಾಗಿದ್ದ ಮಳ್ಳು ಬಂದಮೇಲೆ ಉಪ್ಪೆಲ್ಲ ಹಾಕ್ಬಿಟ್ಟು ಅಕ್ಕಿನ ತೊಳೆದು ಎತ್ತಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಬೇಕಾಗುತ್ತೆ. ಸ್ವಲ್ಪ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಅಂದರೆ ಅದು ಉಪ್ಪೆಲ್ಲ ಹಿಡ್ಕೊಬೇಕಲ್ವ, ಸೊ ಇಟ್ಕೊಂಡಾದಮೇಲೆ ಅದಕ್ಕೆ ಅಕ್ಕಿ ಹಾಕ್ಕೊಬೇಕು. ಇವಾಗ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಈಗ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಕುದಿ ಬರೋವರೆಗೂ ಕ್ಲೀನಾಗಿ ಅಕ್ಕಿನ ಬೇಯಿಸಿದ್ರೆ ಹೋಗುತ್ತೆ, ರೆಡಿ ಆಗುತ್ತೆ ಬಿಸಿ ಬಿಸಿ ಮೆಂತ್ಯ ಬಾತ್. ಇಷ್ಟೇ, ಏನಿಲ್ಲ, ಈಸಿಯಾಗಿ ಒಂದು ನಾಲ್ಕು ನಿಮಿಷದಷ್ಟರಲ್ಲಿ ಮಾಡ್ಕೊಬೋದು. ಎಲ್ಲನೂ ಹಚ್ಚಿಟ್ಕೊಂಡಿದ್ರೆ. ಮೇಯ್ನ್ ಬೇಕಾಗಿರೋದೇ ಮೆಂತ್ಯ ಸೊಪ್ಪು ಅಷ್ಟೇ. ಮೆಂತ್ಯ ಸೊಪ್ಪೆಲ್ಲನ ಹಾಕಿದ್ರೆ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ಟ್ರೈ ಮಾಡಿ. ಬಿಸಿ ಬಿಸಿಯಾದ ಮೆಂತ್ಯ ಬಾತ್ ರೆಡಿ. ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಬೇಕಿದ್ದರೆ ಪ್ಲೇಟ್ ಮುಚ್ಚಿಬಿಟ್ಟು ರೆಡಿ ಮಾಡಿ. ಈ ಥರ ರೆಡಿ ಆಗುತ್ತೆ.